ಹಾಸನ ನಗರದ ಖಾಸಗಿ ಹೋಟೆಲೊಂದರಲ್ಲಿ ಹೊಸ ವರ್ಷದ ಹಿಂದಿನ ಮಧ್ಯರಾತ್ರಿ ಹೊಸ ವರ್ಷ ಆಚರಣೆ ಸಂದರ್ಭದಲ್ಲಿ ಮನುಕುಮಾರ್ ಮತ್ತು ಸ್ನೇಹಿತರ ಹೊಸ ವರ್ಷಾಚರಣೆಗೆ ಬಂದಿದ್ದು, ಭವಾನಿ ಎಂಬುವರು ಸ್ಥಳಕ್ಕೆ ಬಂದಿದ್ದು, ಇಬ್ಬರ ನಡುವೆ ವಾಗ್ವಾದ ಉಂಟಾದ ಸಮಯದಲ್ಲಿ ಭವಾನಿ ಎಂಬುವರ ಬಳಿ ಇದ್ದ ಚಾಕುವಿನಿಂದ ಚುಚ್ಚಿರುತ್ತಾರೆ. ಈ ಸಂಬಂಧ ಈಕೆಯನ್ನು ಬಂಧಿಸಿ ಪ್ರಕರಣ ದಾಖಲಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ತಿಳಿಸಿದರು.
ತಮ್ಮ ಕಚೇರಿಯಲ್ಲಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಅವರು, ಮನುಕುಮಾರ್ ಮತ್ತು ಭವಾನಿ ಇಬ್ಬರು ಎ ಗುಡ್ಗಾನಹಳ್ಳಿ ಗ್ರಾಮದ ಒಂದೇ ಊರಿನವರಾಗಿದ್ದು, ಅಕ್ಕಪಕ್ಕದ ಮನೆಯವರು. ಕಳೆದ 8 ವರ್ಷಗಳಿಂದಲೂ ಇಬ್ಬರಲ್ಲೂ ಪ್ರೀತಿ ಬೆಳೆದಿತ್ತು. ಇತ್ತೀಚೆಗೆ ಮನುಕುಮಾರ್ ತನ್ನ ಪ್ರೀತಿಯನ್ನು ನಿರಾಕರಿಸಿರುವುದಾಗಿ ಸ್ನೇಹಿತ ರವಿ ಪ್ರಕರಣ ದಾಖಲು ಮಾಡಿದ್ದಾರೆ. 8 ವರ್ಷದಿಂದ ಪರಸ್ಪರ ಪ್ರೀತಿಸುತ್ತಿದ್ದು, ಕೆಲ ದಿನಗಳ ಹಿಂದೆ ಪ್ರೀತಿ ನಿರಾಕರಿಸಿರುವುದು ಈ ಘಟನೆಗೆ ಕಾರಣವಾಗಿದೆ ಎಂದು ತಿಳಿದು ಬಂದಿದೆ. ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿರುವ ಮನುಕುಮಾರ್ ಶಸ್ತ್ರಚಿಕಿತ್ಸೆ ಪಡೆದಿದ್ದಾರೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಎಂದರು.
31-12-2024 ಮತ್ತು 1-1-2025 ಮಧ್ಯರಾತ್ರಿಯಲ್ಲಿ ಯಾವಾಗ ಹೊಸ ವರ್ಷ ಆಚರಣೆ ಆಗುವ ಸಮಯದಲ್ಲಿ ಮನುಕುಮಾರ್ ಎಂಬುವರು ಅವರು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಒಂದು ಹೋಟೆಲ್ಗೆ ಹೊಸ ವರ್ಷ ಆಚರಣೆ ಮಾಡೋಣ ಅಂತ ಬಂದಿರ್ತಾರೆ. ಅದೇ ಸಮಯದಲ್ಲಿ ಅದೇ ಊರು ಗಡುವಿನಲ್ಲಿ ಊರ ಸೇರಿದ ಭವಾನಿ ಎಂದ ಹುಡುಗಿ ಅವಳು ಅದೇ ಹೋಟೆಲ್ಗೆ ಬಂದಿರ್ತಾರೆ. ಅವರಿಬ್ಬರಿಗೂ ಮಧ್ಯದಲ್ಲಿ ಗಲಾಟೆ ಆಗುತ್ತೆ. ಗಲಾಟೆ ಆಗೋ ಸಮಯದಲ್ಲಿ ಅವರು ಒಂದು ಚಾಕುವನ್ನು ತಂದು ಅವ್ರಿಗೆ ಒಂದು ಹೊಟ್ಟೆಯಲ್ಲಿ ಒಂದು ಕಟ್ ಮತ್ತು ಕೈಯಲ್ಲಿ ಚುಚ್ಚಿರ್ತಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಭವಾನಿ ಮೇಲೆ 307 ಹೊಸ BNS act ಪ್ರಕಾರ 109 ಕಾಯ್ದೆಯಡಿ FIR ಆಗಿದೆ. ಇದು as per the version of the complainant ಏನು ಮನುಕುಮಾರ್ ಇದ್ದಾರೋ ಅವರು ಮತ್ತು ಏನು ಭವಾನಿ ಇದ್ದಾರೋ ಅವರಿಬ್ಬರು ಒಂದೇ ಹಳ್ಳಿ ಸೇರಿದವರು. ಸುಮಾರು ವರ್ಷದಿಂದ ಅವರಿಬ್ಬರು ಪರಿಚಯ, ಅಕ್ಕಪಕ್ಕ ಮನೆಯವರು ಮತ್ತು ಒಂದೇ ಊರಿನವರು. ಸುಮಾರು ವರ್ಷದಿಂದ ಪರಿಚಯ ಆಗ್ತಾ ಇತ್ತು ಮತ್ತು ಒಂದು 8 ವರ್ಷದಿಂದ ಅವರಿಬ್ಬರು ಪ್ರೀತಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇತ್ತೀಚೆಗೆ ಏನು ಮನುಕುಮಾರ್ ಇದ್ದಾರೋ ಅವರು ಪ್ರೀತಿಯನ್ನು ನಿರಾಕರಿಸಿದ್ದಾರೆ. ಅದಕ್ಕೋಸ್ಕರ ಭವಾನಿ ಅವರು ಹಿಂಗೆ ಮಾಡಿದ್ದಾರೆ ಅಂತ ಅವ್ರ ಫ್ರೆಂಡ್ ರವಿ FIR ದಾಖಲುಪಡಿಸಿರ್ತಾರೆ. ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿರೋದು ಏನಂತಂದರೆ, ಅವರು 8 ವರ್ಷದಿಂದ ಇಬ್ಬರು ಲವ್ ಮಾಡ್ತಾ ಇರ್ತಾರೆ, ಅವ್ರ ಜೊತೆಗೆ ಇರ್ತಾರೆ. ಇತ್ತೀಚೆಗೆ ಏನು ವಿಕ್ಟಿಮ್ ಮನುಕುಮಾರ್ ಇದ್ದಾರೋ ಅವರು ಮದುವೆ ಮಾಡಲ್ಲ ಅಂತ ಮತ್ತು ರಿಲೇಷನ್ಶಿಪ್ಪನ್ನು ಮುಂದೆ ತಗೊಂಡು ಹೋಗಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ಈ ಭವಾನಿ ಏನಿರ್ತಾರೆ ಹಿಂಗೆ ಮಾಡಿದ್ದಾರೆ ಅಂತ ಬಂದಿದೆ. ಆದರೆ ಇದರಲ್ಲಿ ಭವಾನಿಗೆ ಬೇರೆ ರೀತಿ ಏನಾದರೂ ಹಿಂಸೆ ಮನುಕುಮಾರ್ ಕಡೆಯಿಂದ ಏನಾದ್ರು ಕೊಟ್ಟಿದ್ದಾರಾ, ಇಲ್ಲ ಈ ರೀತಿ ಅವರೊಂದು ಕ್ರಮ ಕೈಗೊಳ್ಳೋಕ್ಕೆ ಬೇರೆ ಏನಾದ್ರು ಕಾರಣ ಇದೆ, ಭವಾನಿ ಯಾಕೆ ಹಿಂಗೆ ಮಾಡಿದ್ರು ಅಂತ ಕಾರಣಕ್ಕೋಸ್ಕರ ನಾವು ಅದನ್ನ ಬಗ್ಗೆನೂ ನಾವು ತನಿಖೆಯನ್ನು ಮುಂದುವರಿಸ್ತೀವಿ.
Srinivas, TV 46 Malenadu news, Hassan.